ಹಾಯ್ ಫ್ರೆಂಡ್ಸ್, ಇದು ನಮ್ಮ ನಾದಿನಿ ಮಗಳ ಸೀಮಂತದ ವಿಡಿಯೋ. ತುಂಬ ಆತ್ರವಾಗಿ ಜಾಸ್ತಿ ಟೈಮ್ ಇಲ್ಲ ಅಂದ್ಬಿಟ್ಟು ಎರಡೇ ದಿನದಲ್ಲಿ ರೆಡಿ ಮಾಡಿಕೊಂಡು ಮಾಡಿದ್ರು. ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಟೈಮ್ ಇದ್ದು ಮಾಡಿದರೆ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಇವಾಗಲೂ ಏನಿಗೆ ಕಮ್ಮಿ ಇರಲಿಲ್ಲ, ಚೆನ್ನಾಗೇ ಮಾಡಿದರು. ಸೊ ಸೀಮಂತ ಅನ್ನೋದು ಪ್ರತಿ ಹೆಣ್ಮಕ್ಳು ಕನಸಿರುತ್ತೆ, ಕ್ಯಾ ಗ್ರ್ಯಾಂಡಾಗಿ ಅಥವಾ ಸಿಂಪಲಾಗಿ ಆಗಲಿ. ಸೊ ಆದಷ್ಟು ಮಾಡಿಕೊಡೋದಕ್ಕೆ ಟ್ರೈ ಮಾಡಿ. ಇನ್ನೆಷ್ಟೋ ಜನರಿಗಂತೂ ಸೀಮಂತ ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚೆನೇ ಡೆಲಿವರಿ ಕೂಡ ಆಗಿಬಿಟ್ಟಿರುತ್ತೆ. ಅದು ಏನು ಮಾಡೋಕ್ಕಾಗಲ್ಲ. ನಾವು ಅಕ್ಕಪಕ್ಕ ನೋಡಿದ್ದೀವಿ, ಅವರೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಅಷ್ಟರಲ್ಲಿ ಡೆಲಿವರಿ ಕೂಡ ಆಗಿಬಿಟ್ಟಿರುತ್ತೆ. ಇದ್ರದ್ದು ನಾನು ಹಾಕಿದ್ದೆ ಸಾಂಗ್ಸ್ ಹಾಕ್ಬಿಟ್ಟು, ಚೆನ್ನಾಗಿತ್ತು. ಆದರೆ ಸಾಂಗ್ಸು ಕಾಪಿರೈಟ್ ಅಂತ ಬಂತು. ಹಾಗಾಗಿ ವಿಡಿಯೋನ ತೆಗೆದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿನಿ. ಎಫ್ ಬಿನಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಕೆಲವೊಂದು ಸಾಂಗ್ಸ್ಗಳು ಪರ್ಮಿಷನ್ ಇರೋದಿಲ್ಲ ಹಾಕೋದಕ್ಕೆ. ಹಾಗಾಗಿ ಕೆಲವೊಂದು ನಾವು ಹಾಕಿ ಮತ್ತೆ ಡಿಲೀಟ್ ಕೂಡ ಮಾಡಬೇಕಾಗುತ್ತೆ. ನಾವು ಡಿಲೀಟ್ ಮಾಡಲಿಲ್ಲ ಅಂದರೆ ಅವ್ರು ಮತ್ತೆ ಡಿಲೀಟ್ ಮಾಡ್ತಾರೆ.